ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ರುಚಿಯಾದ ಬಂಗುಡೆ ಮೀನಿನ ರವಾ ತವಾ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅತಿ ಕಡಿಮೆ ಪದಾರ್ಥಗಳನ್ನು ಬಳಸಿ ನಾವು ಬಂಗುಡೆ ಮೀನಿನ ರವಾ ತವಾ ಫ್ರೈನ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಕೂಡ, ತುಂಬ ಸುಲಭ ಕೂಡ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಅರ್ಧ ಕೆ ಜಿಯಷ್ಟು ಬಂಗುಡೆ ಮೀನನ್ನು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಕಾಲು ಟೀ ಚಮಚದಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ರುಚಿಗೆ ತಕ್ಕಷ್ಟು ಖಾರದ ಪುಡಿನ ಹಾಕೋಬೇಕು. ಖಾರಕ್ಕೆ ಖಾರದ ಪುಡಿ ಮಾತ್ರ ಹಾಕೋತಾ ಇರೋದು, ಮೆಣಸು ಇದು ಎಲ್ಲ ಬೇರೆ ಏನು ಮಸಾಲೆನ ಹಾಕೋತಾ ಇಲ್ಲ. ಆನಂತರ ಮಧ್ಯಮ ಗಾತ್ರದ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ. ಪೂರ್ತಿ ಬೇಕಾಗುತ್ತೆ ಅರ್ಧ ನಿಂಬೆಹಣ್ಣು. ಆನಂತರ ಇದನ್ನೆಲ್ಲ ಚೆನ್ನಾಗಿ ಮೀನಿಗೆ ಹಾಕಿ ಕಲಿಸ್ಕೋಬೇಕು. ಇದಕ್ಕೆ ನೀರೇನು ಹಾಕ್ಕೊಳ್ಳೋಕೆ ಹೋಗಬಾರ್ದು. ಮೀನನ್ನು ತೊಳೆದಾಗ ತೇವ ಆಗಿರುತ್ತಲ್ಲ, ಅಷ್ಟೇ ತೇವ ಸಾಕು. ನೋಡಿ, ಈ ಥರ ಪೂರ್ತಿಯಾಗಿ ಹಚ್ಚಿಡ್ಕೋಬೇಕು. ಹಚ್ಚಿ ಒಂದು ಅರ್ಧ ಗಂಟೆನಾದರೂ ಬಿಡಬೇಕು. ಒಂದು ಎರಡು ತಾಸು ಬಿಟ್ಟರೆ ತುಂಬ ರುಚಿಯಾಗಿ ಬರುತ್ತೆ. ಬನ್ನಿ, ಇವಾಗ ಎರಡು ತಾಸು ಆಗಿದೆ, ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಮೊದಲು ಒಂದು ತಟ್ಟೆಗೆ ಮೂರು ಚಮಚ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಆನಂತರ ಒಂದು ಟೀ ಚಮಚ ರವೆನ ಹಾಕೋತಾ ಇದ್ದೀನಿ, ಬಾಂಬೆ ರವೆನ ಹಾಕೋತಾ ಇದ್ದೀನಿ. ಆನಂತರ ಸ್ವಲ್ಪ ಉಪ್ಪು, ಅನಂತ ಸ್ವಲ್ಪ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆಗಿದೆ ನೋಡಿ. ಇವಾಗ ಮೀನು ನೆಂದಿತ್ತಲ್ಲ, ಅದು ಎಲ್ಲ ಮೀನನ್ನು ಈಗ ಈ ಥರ ಹೊರಳಿಸಿ ಹೊರಳಿಸಿ ಇಟ್ಕೋಬೇಕು. ಜಾಸ್ತಿ ದಪ್ಪನಾಗಿ ಕೋಟಿಂಗ್ ಮಾಡಬೇಡಿ, ದಪ್ಪನಾಗಿ ರವೆ ಹಚ್ಚಬೇಡಿ, ತೆಳ್ಳಗೆ ಹಚ್ಚಿ. ನೋಡಿ, ಈ ಥರ ಕೋಟಿಂಗ್ ಮಾಡಿದ್ಮೇಲೆ ಒಂದು ಸರಿ ಬಡೀರಿ, ಆವಾಗ ಎಕ್ಸ್ಟ್ರಾ ಹತ್ತಿದ್ರೆ ಕೆಳಗಡೆ ಬಿದ್ದೋಗುತ್ತೆ. ಇದೇ ಥರ ಎಲ್ಲ ಮೀನುಗಳನ್ನು ನಾವು ರವೆ ಹಚ್ಚಿ ರೆಡಿ ಮಾಡಿ ಇಟ್ಕೋಬೇಕು. ಬಾಂಬೆ ರವೆನೇ ತೊಗೊಳ್ಳಿ, ಉಪ್ಪಿಟ್ಟು ರವೆ ಬೇರೆ ರವೆ ಎಲ್ಲ ತೊಗೋಬೇಡಿ, ದಪ್ಪ ದಪ್ಪ ಆಗುತ್ತೆ. ರವೆ ಒಂದು ಪ್ರಮಾಣ ಇದ್ದರೆ ಅಕ್ಕಿ ಹಿಟ್ಟು ಮೂರು ಪ್ರಮಾಣ ಇರಬೇಕು, ಆವಾಗ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ರವೆ ಜಾಸ್ತಿ ಇದ್ದರೆ ರವೆ ರವೆ ತಿಂದಂಗೆ ಆಗುತ್ತೆ ಜಾಸ್ತಿ. ಇವಾಗ ಎಲ್ಲ ರೆಡಿ ಮಾಡಿ ಆಗಿದೆ. ಇವಾಗ ಒಂದು ತವಾನ ಇಟ್ಕೊಂಡು ಎಣ್ಣೆನ ಹಾಕೋತಾ ಇದ್ದೀನಿ. ಒಂದೊಂದೇ ಮೀನನ್ನು ಬಿಡ್ತಾ ಬರಬೇಕು. ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಒಂದೇ ಸರಿ ಹಾಕ್ಕೊಂಬಿಡಿ. ಫ್ರೈ ಆಗೋದಕ್ಕೂ ಸ್ವಲ್ಪ ಗ್ಯಾಪ್ ಇರಬೇಕು. ನಾನಿಲ್ಲಿ ನಾಲ್ಕರಿಂದ ಐದು ಪೀಸನ್ನು ಹಾಕ್ಕೊಂಡಿದ್ದೀನಿ ನೋಡಿ. ಹಾಕಿದ ತಕ್ಷಣ ತಿರುಗಿಸ್ಬೇಡಿ, ಒಂದು ಒಂದು ನಿಮಿಷನಾದರೂ ಹಾಗೆ ಬಿಡಬೇಕು. ಆನಂತರ ನೋಡಿ, ಈ ಥರ ಎಣ್ಣೆ ಎಲ್ಲ ಕಡೆ ಹೋಗೋ ಥರ ಹಂಚನ್ನು ತಿರುಗಿಸ್ತಾ ಇರಿ, ಆವಾಗ ಎಲ್ಲ ಕಡೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ಒಂದರಿಂದ ಒಂದೂವರೆ ನಿಮಿಷಗಳ ಕಾಲ ಆಗಿದೆ. ಒಂದು ಭಾಗ ಚೆನ್ನಾಗಿ ಫ್ರೈ ಆಗಿದೆ. ತಿರುಗಿಸಿ ಹಾಕೋತಾ ಇದ್ದೀನಿ. ಸ್ವಲ್ಪನೂ ಕೋಟಿಂಗ್ ಬಿಟ್ಕೊಂಡಿಲ್ಲ. ಫ್ರೈ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂದೇ ಸಮನೆ ತುಂಬ ರು ಚೆನ್ನಾಗಿ ಆಗಿದೆ ನೋಡಿ. ಎಣ್ಣೆನ ಈ ಥರ ತಿರುಗಿಸ್ತಾ ಇರಿ. ನಾ ಹಾಕಿರೋ ಅಷ್ಟು ಎಣ್ಣೆ ಈ ಐದು ಫ್ರೈಗೆ ಸರಿ ಹೋಯಿತು. ಈಗ ಈ ಭಾಗ ಕೂಡ ಬೆಂದಿದೆ. ಇದನ್ನು ಕೂಡ ಇನ್ನೊಂದು ಸರಿ ತಿರುಗಿಸಿ ಹಾಕ್ಕೊಂಡು ಒಂದು ಎರಡು ಮೂರು ಸೆಕೆಂಡ್ ಬೇಯಿಸ್ಕೊಂಡು ಎತ್ಕೊಂಬಿಡಿ. ಈಗ ಫ್ರೈ ನೋಡಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಅಷ್ಟು ಎಣ್ಣೆನೂ ಐದು ಪೀಸಿಗೆ ಸಾಕಾಯಿತು. ಈಗ ಮತ್ತೆ ಎಣ್ಣೆನ ಹಾಕ್ಕೊಂಡು ಉಳಿದಂಥ ಎಲ್ಲ ಮೀನುಗಳನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಮತ್ತೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಉಳಿದ ಎಲ್ಲ ಪೀಸ್ಗಳನ್ನು ಅದೇ ಥರ ಹಾಕ್ಕೊಳ್ಳಿ. ತುಂಬ ರುಚಿಯಾಗಿ ಬರುತ್ತೆ, ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಜಾಸ್ತಿ ಮಸಾಲೆ ಕೂಡ ಏನೂ ಇಲ್ಲ ಇದರಲ್ಲಿ, ಆದ್ದರಿಂದ ಹೊಟ್ಟೆ ಕೆಡೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು ಏನೂ ಆಗೋದಿಲ್ಲ. ನೀವು ಈ ವಿಧಾನದಲ್ಲಿ ಒಂದು ಸರಿ ಪ್ರಯತ್ನ ಮಾಡಿ ನೋಡಿ. ಈ ಥರ ಹಂಚನ್ನು ತಿರುಗಿಸಿ ಆವಾಗ ಎಣ್ಣೆ ಎಲ್ಲ ಕಡೆಯೂ ಹರಡ್ಕೊಳ್ಳುತ್ತೆ. ನೋಡಿ, ಈಗ ಇದನ್ನು ತಿರುಗಿಸಾಕೋತಾ ಇದ್ದೀನಿ. ಒಂದು ಭಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಬಣ್ಣ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಭಾಗನೂ ಚೆನ್ನಾಗಿ ಬೇಯಬೇಕು ಇವಾಗ. ನೋಡಿ, ಅದು ಕೂಡ ಬೆಂದಿದೆ. ಈಗ ತೆಗಿತಾ ಇದ್ದೀನಿ. ಈಗ ಎಲ್ಲ ಫ್ರೈಗಳು ರೆಡಿಯಾಗಿದೆ. ತಿಳಿಸಾರು ಅನ್ನದ ಜೊತೆಗಂತೂ ಈ ಬಂಗಡೆ ಮೀನಿನ ಫ್ರೈ ತುಂಬ ಚೆನ್ನಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.